ಗ್ರಾಮೈಕ ರಾತ್ರ, ಒಂದು ಊರಲ್ಲಿ ಒಂದು ರಾತ್ರಿ ಈಗಿಂದ ಹೆಚ್ಚು ವಾಸ ಮಾಡುವಾಗಿಲ್ಲ ಅಂತ. ಒಂದು ಊರಲ್ಲಿ ಒಂದು ರಾತ್ರಿ ಕಳೆದ್ರೆ ಮರುದಿನ ಬೆಳಗ್ಗೆ ಎದ್ದು ಬೇರೆ ಊರಿಗೆ ಹೋಗ್ಲೇಬೇಕು ಸನ್ಯಾಸಿಯಾದವನು. ಚರ ಸನ್ಯಾಸಕ್ಕೆ ಇರ್ತಕ್ಕಂಥದ್ದು ಈ ನಿಯಮ. ಎಲ್ಲೂ ಒಂದು ಕಡೆ ಇರುವಂತೆ ಇಲ್ಲ. ಭಿಕ್ಷೆಗೆ ಹೋಗ್ಬೇಕು ಯಾವಾಗ ಅಂದ್ರೆ ಊಟ ಎಲ್ಲ ಸಂಪೂರ್ಣ ಮುಗಿದು ವೃತ್ತೇ ಶರಾಬ ಸಂಪಾತೆ, ಬಾಳೆ ಎಲೆ ಎಸೆದಾದ ಮೇಲೆ. ಈಗ ಬಾಳೆ ಎಲೆ ಕಾಲ ಇಲ್ಲ, ಈಗ ಕಾಲ ತುಂಬಾ ವ್ಯತ್ಯಾಸ ಆಗಿದೆ, ಎಸೆಯುವಂಥದ್ದಿಲ್ಲ, ಇಟ್ಕೊಳ್ಳುವಂಥದ್ದು. ಆದ್ರೆ ಇದು ಆ ಕಾಲದ್ದು. ವೃತ್ತೇ ಶರಾಬ ಸಂಪಾತೆ ಅಂದ್ರೆ ಊಟ ಎಲ್ಲ ಸಂಪೂರ್ಣ ಎಲ್ಲರಿಗೂ ಮುಗಿದು ಎಲೆ ಎಸೆದಾದ ಮೇಲೆ ಭಿಕ್ಷೆಗೆ ಹೋಗ್ಬೇಕು ಅಂತ. ಯಾಕೆಂದ್ರೆ ಮೊದಲೇ ಹೇಳಿ ತಯಾರು ಮಾಡಿ ಸಿದ್ಧತೆ ಮಾಡಿ ವಿಶೇಷ ಭಕ್ಷ್ಯವನ್ನು ಕಜ್ಜಾಯವನ್ನು ಮಾಡಿ ಬಳಸು ಹಾಗೇನೇ ಇಲ್ಲ. ಅವನಿಗೋಸ್ಕರ ಏನು ನಡೀಬಾರದು. ಸನ್ಯಾಸದ ನಿಯಮ ಹೇಗಿರ್ತದೆ ಅಂದ್ರೆ ಅವನಿಗೋಸ್ಕರ ಏನೂ ನಡಿಬಾರ್ದು, ಅಟ್ಯಾಚ್ಮೆಂಟ್ ಇಲ್ಲ, ಅಲ್ಲಿ ಅಟ್ಯಾಚ್ಮೆಂಟ್ ಇರಲೇಬಾರ್ದು. ಹಾಗಾಗಿ ಎಲ್ಲ ಮುಗಿದ ಮೇಲೆ ಯಾವ ನಿರೀಕ್ಷೆ ಇಲ್ಲ ಹೊತ್ತಲ್ಲಿ ಹೋಗ್ಬೇಕು. ಇದ್ರೆ ತಗೋಬೇಕು, ಇಲ್ಲಿದ್ರೆ ಇಲ್ಲ. ಉಳಿದಿದ್ರೆ ಉಳಿದಿದ್ದು ತಣದಿರ್ತದೆ. ನೀವು ಹೇಳ್ಬೋದು ತಣದು ಹೋದ್ರೆ ರುಚಿ ಏನಪ್ಪಾ ಅಂತ. ಆದ್ರೆ ಆ ನಿಯಮಗಳು ಹೇಗಿದೆ ಅಂದ್ರೆ ಸ್ವೀಕರಿಸಿದ ಭಿಕ್ಷೆಯನ್ನು ಹೊಳೆಯ ನೀರಲ್ಲಿ ತೊಳೆದು ತಿನ್ಬೇಕಂತ. ಒಳ್ಳೆ ನೀರಲ್ಲಿ ತೊಳೆದು ಅಂದ್ರೆ ಅದರಲ್ಲಿ ಯಾವುದೇ ಉಪ್ಪು ಹುಳಿ ಖಾರ ಉಳಿಬಾರದು, ಆ ರೀತಿಯಾಗಿ ತೊಳೆದು ತಿನ್ಬೇಕು. ಮತ್ತೆ ತೊಳೆಯೋ ಪ್ರಶ್ನೆ ಎಲ್ಲಿದೆ ಹೇಳಿ, ಅದಕ್ಕಿಂತ ಮುಂದೆ ಹೋಯ್ತು ಅದು. ಯಾಕೆ ಹೀಗೆ ಅಂದ್ರೆ ಅದೇ ಅವರಿಗೆ ಸಂಘ ಇರಬಾರ್ದು, ಯಾವ ಅಟ್ಯಾಚ್ಮೆಂಟ್ ಕೂಡ ಇರಬಾರ್ದು ಅವರಿಗೆ. ಒಂದು ಊರಲ್ಲಿ ಒಂದು ನಾಲ್ಕು ದಿವಸ ಇದ್ರೆ ಪರಿಚಯಗಳಾಗ್ತವೆ, ವಿಶ್ವಾಸಗಳು ಬೆಳೀತವೆ, ಬಂಧಗಳು ಏರ್ಪಡ್ತವೆ. ಈ ಬಂಧಗಳು ಬಂಧಗಳು ಅವೆಲ್ಲ ಅಂಟು ನಂಟು ಗಂಟು. ಹಾಗಾಗಿ ಅದ್ಯಾವುದು ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲಿಯೂ ಇರಬೇಡ, ಗಾಳಿ ಬೀಸಿದಾಗೆ ಹೋಗ್ತಾ ಇರು, ಒಂದು ಊರಿಂದ ಮತ್ತೊಂದು ಊರಿಗೆ, ಆ ಊರಿಂದ ಇನ್ನೊಂದು ಊರಿಗೆ. ಒಂದು ಮನೇಲಿ ಇವತ್ತು ಭಿಕ್ಷೆ ಬೇಡ, ನಾಳೆ ಪುನಃ ಅಲ್ಲಿಗೆ ಹೋಗ್ಬೇಡ, ಅವ್ರಿಗೆ ನಿರೀಕ್ಷೆ ಇರೋದು ಬೇಡ ನಿನ್ನದು. ಅದಕ್ಕಾಗಿ ಸಂಚಾರ. ಮತ್ತೆ ಸ್ಥಿತಿ ಯಾಕೆ ಅಂದ್ರೆ ಸಾಧನೆಗಾಗಿ, ಅಂತರ್ಮುಖತೆಗಾಗಿ. ಒಂದು ಕಡೆಗಿದ್ದು ಮಳೆಗಾಲದ ಸಮಯದಲ್ಲಿ ಬೇರೆ ಏನನ್ನೂ ಭಾವಿಸದೆ, ಯಾವ ಕಡೆಗೂ ಗಮನ ಕೊಡದೆ ಏಕಾಂತವಾಗಿ ಅಂತರ್ಮುಖಿ ಆಗೋದಕ್ಕೋಸ್ಕರವಾಗಿ ಒಂದೆರಡು ತಿಂಗಳು ಮೀಸಲಾಗಿರ್ತಕ್ಕಂಥದ್ದು. ಈ ರಾಜಸನ್ಯಾಸ ಮತ್ತೊಂಚೂರು ಕಷ್ಟ. ರಾಜಸನ್ಯಾಸ ಚರಸನ್ಯಾಸಕರ ವ್ಯತ್ಯಾಸ ಏನಂದ್ರೆ, ಚರಸನ್ಯಾಸ ಸ್ವಲ್ಪ ಅಲ್ಲಿ ರಕ್ಷಣೆ ಜಾಸ್ತಿ ಇದೆ, ಸಂಘಗಳು ಬರದೇ ಇರುವಂತೆ, ಸಂಬಂಧಗಳು ಬರದೇ ಇರುವಂತೆ ತುಂಬಾ ಪ್ರೊಟೆಕ್ಷನ್ ಇದೆ ಅದರಲ್ಲಿ ಚರಸನ್ಯಾಸದಲ್ಲಿ. ರಾಜಸನ್ಯಾಸ ಹೇಗೆ ಅಂದ್ರೆ ಅವ್ರ ಮಧ್ಯನೇ ಇರು, ಅವ್ರ ಜೊತೆಗೆ ಇರು, ಆದ್ರೆ ಅಂಟ್ಕೋಬೇಡ, ಅದು ರಾಜಸನ್ಯಾಸ. ಈಗ ಉಪವಾಸ ಮಾಡುವಾಗ ನಿಯಮ ಏನು ಗೊತ್ತಾ? ಮನೇಲಿ ಅಡುಗೆ ಮಾಡಬಾರ್ದು ಅಂತ.
ಈಗ ಏಕಾದಶಿ ಅಂತ ಅನ್ಕೊಳ್ಳಿ, ಮನೇಲಿ ಅಡುಗೆ ಮಾಡಬಾರ್ದು ಅಂತ, ಯಾರೋ ಒಬ್ಬ ಏಕಾದಶಿ ಮಾಡೋದು ಅಂತಲ್ಲ, ಮನೇಲಿ ಅಡುಗೆ ಮಾಡಬಾರ್ದು ಅಂತ. ಅಡುಗೆ ಯಾಕೆ ಮಾಡಬಾರ್ದು ಅಂತಂದ್ರೆ, ಅಡುಗೆ ಪರಿಮಳ ಬಂದ್ರೆ ಮನಸ್ಸು ವ್ಯತ್ಯಾಸ ಆಗ್ತದೆ. ಇಲ್ಲ ಇಲ್ಲ ನನ್ನ ಮನಸ್ಸು ತುಂಬಾ ಹತೋಟಿಯಲ್ಲಿದೆ ಅಂತಂದ್ರೆ ಇರ್ಬೋದು, ಆದ್ರೆ ನಿನ್ನ ಹೊಟ್ಟೆ ನಿನ್ನ ಹತೋಟಿಯಲ್ಲಿ ಇಲ್ಲ. ಅಲ್ಲಿ ಆಸಿಡ್ ಉತ್ಪತ್ತಿ ಆಗೇ ಬಿಡ್ತದೆ ಕೂಡಲೇ, ಮೂಗಿಗೆ ಪರಿಮಳ ಬಂತು ಹೊಟ್ಟೆ ತನ್ನ ಕೆಲಸ ಶುರು ಮಾಡ್ತದೆ ಕೂಡಲೇ, ಅಲ್ಲಿ ಪ್ರಕ್ರಿಯೆಗಳು ಆರಂಭ ಆಗ್ತವೆ. ಆಗ್ಕೂಡ್ದು. ಸರಿಯಾದ ಉಪವಾಸದಲ್ಲಿ ಹಸಿವಾದ್ರೆ ವ್ರತಭಂಗ, ಹಸಿವಾಗಬಾರ್ದು. ಹಸಿವು ಕಟ್ಟುವುದು ಉಪವಾಸ ಅಲ್ಲ, ಹಸ್ಕೊಂಡಿರೋದು ಉಪವಾಸ ಅಲ್ಲ, ಹಸಿವಾಗದೇ ಇರುವಂಥದ್ದು ಉಪವಾಸ. ನೀವು ದೇವರ ಸ್ಮರಣೆಯಲ್ಲಿ ಮುಳುಗಿದ್ರೆ, ಆ ಆನಂದದಲ್ಲಿ ನೀವು ತನ್ಮಯರಾಗಿದ್ದರೆ ನಿಮ್ಗೆ ಹಸಿವಾಗೋದಿಲ್ಲ. ಶರೀರ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತದೆ ಅಂತ. ಹಾಗಾಗಿ ಹಸಿವೆ ಆಗ್ಬಾರ್ದಂತ, ಹಾಗಾಗಿ ಅಡಿಗೆ ಮಾಡಬಾರ್ದು ಅಂತ, ಅಥವಾ ಅಡಿಗೆ ಮಾಡುವಲ್ಲಿ ಇರಬಾರ್ದು. ಏಕಾದಶಿಗೆ ವ್ರತ ಮಾಡುವವನು ಅಥವಾ ಉಪವಾಸ ವ್ರತ ಮಾಡುವವನು ಅಲ್ಲಿ ಇರ್ಕೂಡ್ದು, ಬೇರೆ ಕಡೆ ಹೋಗ್ಬೇಕು ಅವನು. ಯಾಕೆಂದ್ರೆ ಪರಿಮ ಪರಿಮಳ ಬರಬಾರ್ದು. ಪರಿಮಳ ಬಂದ್ರೂ ಕೂಡ ಒಂದು ರೀತಿ ಆಹಾರ ತಗೊಂಡಾಗ ಆಯ್ತಲ್ವಾ, ಮೂಗಿಂದ ತಗೊಂಡಾಗ ಆಯ್ತು, ಬಾಯಿಂದ ಅಲ್ಲ. ಹಾಗಾಗಿ ಅಂಥ ನಿಯಮಗಳು ಇದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಇಷ್ಟು ಕಟ್ಟುನಿಟ್ಟಾಗಿ ಹೇಳ್ತಾರೆ, ಆದ್ರೆ ಅದ್ರ ಮಧ್ಯೆ ಇದ್ದು ಕೂಡ ಏನಾಗದೆ ಇರೋದು, ಏನು ಆಗದೆ ಇರೋದು ಅಂದ್ರೆ ಅದು ರಾಜಸನ್ಯಾಸ. ಹಾಗಿದ್ರೆ ರಾಜ ಸನ್ಯಾಸ, ಹಾಗಿದ್ರೆ ಮನಸ್ಸು ಆ ಕಡೆ ಕಡೆ ಹೋದ್ರೆ ರಾಜಸ ನ್ಯಾಸ. ಅದು ಅದು ಸಾತ್ವಿಕ ಅಲ್ಲ, ಅದು ರಾಜಸ. ಅದು ರಾಜಸ ಅಂದ್ರೆ ಯಾವುದು? ಆಶಾಪಾಶಗಳು, ಅದೇ ರಜಗುಣ. ಹಾಗಾಗಿ ರಾಜಸ ನ್ಯಾಸ ಆಗ್ಬಾರ್ದು, ರಾಜ ಸನ್ಯಾಸ ಆಗ್ಬೇಕು. ಸನ್ಯಾಸದಲ್ಲಿ ರಾಜ ಇದ್ದ ಹಾಗೆ. ಈಗ ಆಸನಗಳ ಪೈಕಿಯಲ್ಲಿ ಸಿದ್ಧಾಸನವನ್ನು ಆಸನಗಳ ರಾಜ ಅಂತ ಕರೀತಾರೆ, ಆಸನಗಳ ಚಕ್ರವರ್ತಿ ಅಂತ ಕರೀತಾರೆ. ಯಾಕಂದ್ರೆ ಮುಖ್ಯವಾಗಿರ್ತಕ್ಕಂಥ ಆಸನ. ಹಾಗೆ ರಾಜ ಸನ್ಯಾಸವೂ ಕೂಡ ಚರಸನ್ಯಾಸಕ್ಕಿಂತ ಶ್ರೇಷ್ಠ. ಯಾವಾಗ ಅಂದ್ರೆ ಜನಗಳ ಮಧ್ಯೆ ಇದ್ದು, ಪರಿಚಯ, ಸಂಬಂಧ, ವಿಶ್ವಾಸ ಎಲ್ಲ ಇದ್ದು ಯಾವುದಕ್ಕೂ ಅಂಟುಕೊಳ್ಳದೆ ಇದ್ರೆ ಅದು ರಾಜಸನ್ಯಾಸ. ಪದ್ಮಪುತ್ರ ವಿವಾಹಸ ಅಂತ ಹೇಳ್ತಾರಲ್ವ, ಪ್ರಸಿದ್ಧವಾಗಿರ್ತಕ್ಕಂಥ ಮಾತು ಗೀತೆ. ಕಮಲದ ಎಲೆ ನೀರಿನ ಒಳಗೆ ಇದೆ, ಆದ್ರೆ ಅಂಟಿಕೊಂಡಿಲ್ಲ. ನೀವು ಅದ್ರ ನೀರಿನ ಮೇಲೆ ಇದೆ ಅದು, ಅದ್ರ ಮೇಲೆ ನೀರು ಹಾಕಿ ನೀವು ಆ ಬಿಂದುಗಳು ಉರುಳ್ಕೊಂಡು ಹೋಗ್ತವೆ. ಎಲೆ ನಿರ್ಲೇಪ, ಒಂದು ಚೂರು ಲೇಪ ಇಲ್ಲ ನೋಡಿ ಅದಕ್ಕೆ. ಹಾಗಿರ್ಬೇಕು. ಗೀತೆಯಲ್ಲಿ ಕೃಷ್ಣ ಹೇಳೋದು ಕೂಡ ಅದನ್ನೇ, ಯಾರಿಗೆ ಲೇಪ ಇಲ್ವೋ, ಯಾರು ನಿರ್ಲಿಪ್ತನ, ಅಂಟಿಲ್ಲ ಅಂಥವನು ಏನು ಮಾಡಿದ್ರು ಕೂಡ ಅವನಿಗೆ ಅದ್ರ ಫಲ ಇಲ್ಲ.
ಪುಣ್ಯ ಮಾಡಿದ್ರು ಅದಕ್ಕೆ ಫಲ ಇಲ್ಲ, ಪಾಪ ಮಾಡಿದ್ರು ಕೂಡ ಫಲ ಇಲ್ಲ ಅಂತ, ಅಂಟ್ಕೊಂಡಿಲ್ಲ ಯಾವುದಕ್ಕೂ ಕೂಡ ಅಂತ. ಅದಿದ್ದಾಗ ವಿರಾಗ ಅಂದ್ರೆ ಅದೇ ಅರ್ಥ ಅಂತ. ರಾಗ ಅಂದ್ರೆ ಅಂಟು ಅಂತ, ವಿರಾಗ ಅಂದ್ರೆ ಅಂಟಿಲ್ಲ. ಬಿಡು ಅನ್ನೋದಕ್ಕಿಂತ ಅಂಟನ್ ಬಿಡು ಅಂತ ಅಷ್ಟೇ. ಜಗತ್ತನ್ನು ಬಿಡು ಅನ್ನೋದಕ್ಕಿಂತ ಜಗತ್ತಿನ ಅಂಟನ್ನು ಬಿಟ್ಬಿಡು ಅಂತ. ಅದಕ್ಕೆ ಈ ಕೊಬ್ಬರಿ ಉದಾಹರಣೆ ಕೊಡ್ತಾರೆ. ತೆಂಗಿನಕಾಯಿ ಕೊಬ್ಬರಿ ಆಗ್ತದಲ್ವಾ, ಆ ಚಿಪ್ಪಿನ ಒಳಗೆ ಇರ್ತದೆ, ಚಿಪ್ಪನ್ನು ಬಿಟ್ಟಿಲ್ಲ, ಚಿಪ್ಪಿನ ಒಳಗೆ ಇದೆ, ಅದ್ರ ಅಂಟ್ಕೊಂಡಿಲ್ಲ. ಈಗ ಸದ್ದು ಬರ್ತದೆ ನೋಡಿ, ಗಿಟಿ ಗಿಟಿ ಸದ್ದು ಬರ್ತದೆ ನೋಡಿ ಹೀಗಂದಾಗ. ಆ ಸದ್ದು ಏನದು? ಅದು ನಿರ್ಲೇಪದ ಸದ್ದು, ಅದು ವೈರಾಗ್ಯದ ಸದ್ದು, ಅದು ಅಂಟ್ಕೊಂಡಿಲ್ಲ. ಹಾಗಾಗಿ ನಿಜವಾದ ಸನ್ಯಾಸಿ ಆಗಿರ್ತಕ್ಕಂಥದ್ದು, ರಾಜ ಸನ್ಯಾಸ ಸ್ವೀಕಾರ ಮಾಡಿದಂಥವನು ಅಂಟಿಲ್ಲದವನಾಗಿರ್ತಾನೆ. ಹಾಗಾಗಿ ತುಂಬಾ ಒಂದು ಸಂತುಲನ ಪರಮಾವಧಿ ಬೇಕಾಗ್ತಕ್ಕಂಥ ಒಂದು ಸ್ಥಿತಿ, ಒಂದು ಸಂದರ್ಭ ಅದು ಅಂತ. ಹಾಗಾಗಿ ಇಲ್ಲಿ ಆ ವ್ಯತ್ಯಾಸ ಹೇಳಿದ್ದು ನಾವು ಚರಸನ್ಯಾಸ ರಾಜಸನ್ಯಾಸ ಆಗುವಾಗ ಇಲ್ಲಿ ಗ್ರಾಮೈಕರಾತ್ರ ಇಲ್ಲ. ಯಾಕೆ ಅಂದ್ರೆ ಈ ಕಾರಣಕ್ಕೋಸ್ಕರ ಇಲ್ಲ, ಇದೊಂದು ಫೆಸಿಲಿಟಿ ಅಲ್ಲ. ಓ ರಾಜಸನ್ಯಾಸಕ್ಕೆ ಒಂದಿಷ್ಟು ರಿಯಾಯಿತಿ ಅಂತ ಅನ್ಕೋಬೇಡಿ. ಚರಸನ್ಯಾಸ ಕಷ್ಟ, ರಾಜಸನ್ಯಾಸಕ್ಕೆ ತುಂಬಾ ರಿಯಾಯಿತಿ ಕೊಟ್ಟಿದ್ದಾರೆ. ಅವರು ಇವ್ರು ಮಾಡದಿರೋದನ್ನೆಲ್ಲ ಮಾಡ್ಬೋದು ಅಂತ ಹಾಗೆ ಅನ್ಕೋಬೇಡಿ. ಇದು ಹೆಚ್ಚು ಪರೀಕ್ಷೆ, ಇದು ಬೆಂಕಿಯಲ್ಲಿ ಅಂತ ಸುಡಬಾರದು ಅಂತ ಪರೀಕ್ಷೆ ಇದು. ನೀರಲ್ಲಿ ಮುಳುಗಿರ್ಬೇಕು, ಅದು ಸಾಯಬಾರದು ಅಂತ ಪರೀಕ್ಷೆ ಅದು. ಹಾಗಾಗಿ ಅದು ರಾಜಸನ್ಯಾಸ.